ತಂದಿರುವ ಹಣ್ಣು, ತಾಂಬೂಲ, ಹೂಗಳನ್ನು ನೋಡಿ ಶಾಸ್ತ್ರ ಹೇಳುವಂಥದ್ದು. ಪಂಚಾಂಗವನ್ನು ನೋಡಿ ಶಾಸ್ತ್ರ ಹೇಳುವಂಥದ್ದು. 25 ಕವಡೆ, 10 ಕವಡೆ, 9 ಕವಡೆಗಳ ಮುಖಾಂತರ ಶಾಸ್ತ್ರವನ್ನು ಹೇಳುವಂಥದ್ದು. ತಂಡುಲ ಶಾಸ್ತ್ರದ ಪ್ರಕಾರ ಅಕ್ಕಿಯನ್ನು ಬಿಟ್ಟು ಶಾಸ್ತ್ರ ಹೇಳುವಂಥದ್ದು. ಸೊನ್ನೆಯನ್ನು ಸುತ್ತಿ ರಮಲ ಶಾಸ್ತ್ರದ ಪ್ರಕಾರ ಶಾಸ್ತ್ರ ಹೇಳುವಂಥದ್ದು. ತಂದಿರುವ ವೀಳ್ಯದೆಲೆಗಳನ್ನು ನೋಡಿ ಶಾಸ್ತ್ರ ಹೇಳುವಂಥದ್ದು. ಪಗಡೆ ಶಾಸ್ತ್ರದ ಮೂಲಕ ಶಾಸ್ತ್ರ ಹೇಳುವಂಥದ್ದು. ಧರಿಸಿರುವ ವಸ್ತ್ರವನ್ನು ನೋಡಿ ಮತ್ತು ಅವರ ನೆರಳನ್ನು ನೋಡಿ ಶಾಸ್ತ್ರ ಹೇಳುವಂಥದ್ದು. ಅನೇಕ ಬೇರೆ ಬೇರೆ ಸಮಸ್ಯೆಗಳಿಗೆ ಯಂತ್ರಗಳನ್ನು ಹೇಗೆ ಬಳಸಬೇಕು. ಹೀಗೆ ಪ್ರಾಚೀನವಾಗಿರುವ ಈ ನಿಗೂಢ ಪ್ರಶ್ನಾಶಾಸ್ತ್ರ ತರಗತಿಯನ್ನ ಇದೇ ಡಿಸೆಂಬರ್ 27ನೇ ತಾರೀಕು ಮೈಸೂರಿನ ಹುಣಸೂರು ರಸ್ತೆಯಲ್ಲಿರುವ ಲೇ ರುಚಿ ಹೋಟೆಲ್ನಲ್ಲಿ ನಾನು ನಿಮಗೆ ಕಲಿಸ್ಕೊಡ್ತಾ ಇದ್ದೇನೆ. ಬೆಳಗ್ಗೆ 9ರಿಂದ ಸಂಜೆ 5:30ವರೆಗೆ ಊಟದ ವ್ಯವಸ್ಥೆ, ಅದರ ಜೊತೆಗೆ ಕವಡೆ ಪುಸ್ತಕವನ್ನು ಕೊಡುವಂಥದ್ದು ಎಲ್ಲ ವ್ಯವಸ್ಥೆಯನ್ನು ನಾವೇ ಮಾಡ್ತೀವಿ. ಯಾರಿಗೆಲ್ಲ ಆಸಕ್ತಿ ಇದೆ ಕೂಡಲೇ ಅಡ್ಮಿಷನ್ ಆಗಿ.